ಮೇಡಮ್ ನಮಸ್ತೆ, ಏನು ಹೆಸರು, ಇಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮಮತಾ ಅಂತ, ದಾವಣಗೆರೆಯಿಂದ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು? ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ನನ್ನ ಬಗ್ಗೆನೇ ಮೇಡಮ್, ಪ್ರಶ್ನಾಶಾಸ್ತ್ರ.
ಓಕೆ, ಒಂದು ಸಂಖ್ಯೆ ಹೇಳಿ, 1ರಿಂದ 249.
9 ಮೇಡಮ್.
ಸರಿ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ನಮಸ್ತೆ ಗುರುಜಿ, ನನ್ನ ಮದುವೆ ಬಗ್ಗೆ ಕೇಳಬೇಕಿತ್ತು ಗುರುಜಿ.
5 7 11 8 3 ಸೆಲೆಕ್ಟಿವ್ ಕಾಂಬಿನೇಷನ್ ತೋರಿಸ್ತಾ ಇದೆ. ಮಂಗಳ 2030ವರೆಗೂ ಇದೆ. ಏಳನೇ ಕಸ್ಪ್ ನೋಡೋಣ, ಮದುವೆ ವಿಚಾರದಲ್ಲಿ ಏನು ಹೇಳುತ್ತೆ ಅಂತ ನೋಡೋಣ. ಏಳನೇದು 3 9 12 8ನೇ ಮನೆ ಬರ್ತಾ ಇದೆ. ಎಲ್ಲೂ ಕೂಡ 2 7 11 ದಶಾದಲ್ಲಿ ಮಾತುಕತೆ ಬರ್ತಾ ಇದೆ ಅನ್ಸುತ್ತೆ. ಈಗ ಎಷ್ಟು ಏಜ್ ನಿಮಗೆ?
29 ಗುರುಜಿ.
ಹಾಂ ಹಾಂ ಹಾಂ. ಎಲ್ಲಿ ಇದಾಗ್ತಾ ಇದೆ? ಏನು ಜಾತಕದಲ್ಲಿ ಆಗ್ತಾ ಇದೆಯಾ ಅಥವಾ ಏನಕ್ಕೆ? ಬರೀ ಮಾತುಕತೆ ಮಾತ್ರ ತೋರಿಸ್ತಾ ಇದೆ ಇಲ್ಲಿ ಜಾತಕದಲ್ಲಿ.
ಹೌದು ಗುರುಜಿ, ನೋಡ್ತಾ ಇದೀವಿ, ಎಲ್ಲೂ ಸೆಟ್ ಆಗ್ತಿಲ್ಲ.
ಏನೇನು ಪ್ಯಾರಾಮೀಟರ್ಸು ನೋಡ್ತಾ ಇದ್ದೀರಾ?
ಯಾವಾಗ? ಹಾಗೇನಿಲ್ಲ ಗುರುಜಿ, ಅಷ್ಟೇನು ಇದ್ರೇನಿಲ್ಲ.
ಹಾಂ ಹಾಂ. ಎಷ್ಟು ಹುಡುಗರ ಜಾತಕ ಬಂತು?
ತುಂಬ ಬಂದಿದೆ ಗುರುಜಿ, ಅದರಲ್ಲೂ ಸೆಲೆಕ್ಟ್ ಆಗ್ತಿಲ್ಲ. ಅದೇ ನಾವು ಒಪ್ಪಿದ್ರೆ ಅವ್ರು ಇದಾಗ್ತಿದ್ದಾರೆ, ಅವ್ರು ಒಪ್ಪಿದ್ರೆ ನಾವು.
ಅವ್ರು ಒಪ್ಪಿದಾಗ ನೀವು ಯಾಕೆ ಒಪ್ತಾ ಇಲ್ಲ?
ಅದೇ ಒಪ್ಪಿದೆ ಗುರುಜಿ, ಕೆಲವು ಸೆಲೆಕ್ಟ್ ಆಗ್ತಿಲ್ಲ, ಅದಕ್ಕೆ ಯಾವಾಗ ಆಗುತ್ತೆ ಅಂತ.
ನಿಮ್ಗಳು ಡಿಸೈಡ್ ಮಾಡ್ದಲ್ಲೇ ಗ್ರಹಗಳ ಮೇಲೆ ಯಾಕ್ರೆ ಹಾಕ್ತೀರಾ? ನೀವುಗಳು ತಾನೇ ಡಿಸೈಡ್ ಮಾಡಬೇಕಾಗಿರೋದು. ಈಗ ಹುಡುಗ ಸೆಲೆಕ್ಟ್ ಆಗಿದ ತಕ್ಷಣ ನೀವು ಯಾಕೆ ಸೆಲೆಕ್ಟ್ ಮಾಡ್ಕೊಳ್ಳಲ್ಲ?
ಹೌದು.
ಗ್ರಹಗಳ ಮೇಲೆ ಯಾಕೆ ಹಾಕ್ತೀರಾ? ಅವರ ಡಿಸೈಡ್ ಮಾಡೋರು. ಗ್ರಹಗಳು ತಂದು ಕೊಡೋದಷ್ಟೇ ಕೆಲಸ, ಡಿಸಿಷನ್ ನಿಮ್ಮದು. ಇದು ತುಂಬ ಜನ ಪುರೋಹಿತರುಗಳಿಗೆ, ಜ್ಯೋತಿಷಿಗಳಿಗೆ ಗೊತ್ತಿಲ್ಲ. jyotishya ಆಫರ್ಗಳು ಬರೋದಷ್ಟೇ ಜ್ಯೋತಿಷದಲ್ಲಿ ಹೇಳಬೇಕು ನೀವು. Decision is self. ಅಸ್ಟ್ರಾಲಜಿಲಿ ಗ್ರಹಗಳು ಡಿಸಿಷನ್ ಮಾಡಲ್ಲ. ಕೇಳಿಸ್ತಾ ಇದೆಯಾ ನಿಮಗೆ?
ಹಾಂ ಗುರುಜಿ, ಕೇಳಿಸ್ತಿದೆ.
ತುಂಬ ಜನ ಬಂದಿದೆ ಅಂತಂದರೆ ಅದು ನಿಮ್ಮ ಗ್ರಹಗಳು ಪ್ರಮೋಟ್ ಮಾಡಿದೆ ತಾನೇ.
ಹ್ಞೂ ಹ್ಞೂ
ಇದನ್ನೇ ನಾನು ಹೇಳಿದ್ದು. ನಮ್ಮ ಹಾರೋಸ್ಕೋಪ್ ಕರೆಕ್ಟಾಗಿ ಹೇಳುತ್ತೆ. ಮಾತುಕತೆ ಅಷ್ಟೇ, ಅಲ್ಲೇ ನಿಂತಿದೆ, ಮದುವೆ ಕಾಂಬಿನೇಷನ್ ಇಲ್ಲ. ಯಾಕಿಲ್ಲ ಅದು ನೀವು ಡಿಸೈಡ್ ಮಾಡ್ಕೋಬೇಕು. ಯಾವುದ್ರ ಮೇಲೆ ನಿಂತಿದ್ದೀರಾ ಅದು ನೋಡ್ಕೊಳ್ಳಿ. ಜಾತಕ ಬಂದಿಲ್ಲ ಅಂತ ನಿಲ್ಲಿಸಿದ್ದೀರೋ, ಜಾತಕ ಬಂದಿಲ್ಲ ಅಂತಂದರೆ ಯಾರ ಹತ್ರ ಕೊಟ್ಟಿದ್ದೀರಾ?
ಹ್ಞೂ ಸರಿ.
ಮೇಧಾವಿಗಳ ಹತ್ರ ಕೊಡ್ತಾ ಇದ್ದೀರಾ ಜಾತಕ ತೋರ್ಸೋಕ್ಕೆ, ಅಥವಾ ಏನೂ ಗೊತ್ತಿಲ್ಲದೆ ಇರೋ ಅನ್ಪಡ್ ಹತ್ರ ಕೊಡ್ತಾ ಇದ್ದೀರಾ? ಸುಮ್ಮನೆ ಏನೋ ಅಲ್ಲಿ ವೇಷಧಾರಿ ಹಾಕ್ಕೊಂಡಿದ್ದಾರೆ ಅಂತ, ಅದನ್ನು ನೀವು ತಿಳ್ಕೊಳ್ಳಿ. ಇಲ್ಲಿ ಮೂರನೇ ಮನೆ ಎಂಟನೇ ಮನೆ ಬಂದಾಗ ಡಿಸಿಷನ್ ತಗೊಳ್ತಾ ಇಲ್ಲ. ಥರ್ಡ್ ಹೌಸ್ ಇದೆ ಹೌಸ್ ಆಫ್ ಕಮ್ಯುನಿಕೇಷನ್. ಕಮ್ಯುನಿಕೇಷನ್ ಆಗ್ತಾ ಇದೆ, ಫೈನಲೈಸ್ ಆಗ್ತಾ ಇಲ್ಲ. ಸ್ಟ್ರಾಂಗ್ ಪೀರಿಯಡ್ ಮಾತ್ರ ನಾವು ನೋಡಿ ಹೇಳ್ಬೋದು. ಮದುವೆ ಆಗೇ ಆಗುತ್ತೆ ಅಂತ ಯಾರೂ ಹೇಳೋಕ್ಕಾಗಲ್ಲ, ನಾನು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮಂಗಳ ದಶ 2027 ಫೆಬ್ರವರಿ. ಅಥವಾ ಯಾರು ಇಷ್ಟಪಡ್ತಾ ಇದ್ದೀರಾ?
ಹಾಗೇನಿಲ್ಲ ಗುರೂಜಿ.
ಹಾಂ, ಮಂಗಳನಲ್ಲಿ 7ನೇ ಮನೆ ತೋರಿಸ್ತಾ ಇದೆ ದಶಾದಲ್ಲಿ. ಭುಕ್ತಿಲಿ ಮಾತುಕತೆ ನಡೀತಾ ಇದೆ ಗುರು.
ಹಾಂ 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 ಹಾಂ
ಅದಾದಮೇಲೆ ನೆಕ್ಸ್ಟು ಶನಿಲೂ ಹಂಗೆ ನಡೀತಾ ಇದೆ. ಮಾತುಕತೆನ ಫೈನಲೈಸ್ ಮಾಡಲೇಬೇಕು ಬೇಗ ಅಂತ ಹೇಳ್ತಾ ಇದೆ. ಅರ್ಥ ಆಯ್ತಾ? ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರುತ್ತೆ ಅಂತ ಜಾತಕದಲ್ಲಿ ಸ್ವಲ್ಪ ತೋರಿಸಿದೆ.
ಹಾಂ ಗುರೂಜಿ.
ಡಿವೋರ್ಸ್ ಅವೆಲ್ಲ ಆಗಲ್ಲ.
ಹ್ಞೂ
ಹುಡುಗ ಕೆಲಸ ಚೆನ್ನಾಗಿದೆಯವ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಅದನ್ನು ನೋಡಿರಿ. ಅವ್ರು ಸೆಟ್ ಆದರೆ ಇವ್ರು ಸೆಟ್ ಆದರೆ ಇವ್ರು ಸೆಟ್ ಆಗಲ್ಲ, ಏನು ಸೆಟ್ ಏನಂತ ನೀವು ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಎಲ್ಲಿ ಮಿಸ್ ಹೊಡಿತಾ ಇದೆ ಅಂತ ಕೂತ್ಕೊಂಡು ಆಲೋಚನೆ ಮಾಡಿ.
ಹ್ಞೂ
7 3 6 ಡಿಸಿಷನ್ಗೆ ಬುಧ. ವಿಷ್ಣುವಿನ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ, ಈ ಮಂತ್ರ ಹೇಳಿದಾಗ ಡಿಸಿಷನ್ ಮೇಕಿಂಗ್ ಮೈಂಡ್ ಬರುತ್ತೆ ಅಷ್ಟೇ, ಮದುವೆ ಮಾಡಿಸಲ್ಲ.
ಹ್ಞೂ.
ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ.